ಸರ್ಕಾರ ಸುಳ್ಳು ಆರೋಪ ಹೊರಿಸಿ ಕನ್ನೇರಿ ಮಠದ ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮೀಜಿ ಜಿಲ್ಲಾ ಪ್ರವೇಶಕ್ಕೆ ನಿರ್ಬಂಧಿಸಿದ ಖಂಡಿಸಿ ಪ್ರತಿಭಟನೆ.
ಅದರ ಅನುಭವ ಆಗ್ತೈತಿ. ಯಾಕಂತಂದ್ರೆ ಅವರು ಒಂದ್ ಸ್ವಲ್ಪ ಹೋಗಿ ನೋಡ್ರಿ, ನೋಡ್ದಿರೋರನ್ನು ಹೋಗಿ ನೋಡ್ರಿ. ಮತ್ ದೇವರನ್ನ ಒಯ್ದು ಒಳಗ್ ಹಾಕೋರನ್ನ ನೀವು ಮುಂದೆ ನಿಲ್ಲಿಸಿ ಜೈಕಾರ ಹಾಕ್ತೀರಿ ಅಂತ.
ಬಸವ ಶರಣಾದಿ ಭಕ್ತರಿಗೆ ಬೈದಿಲ್ಲ. ಅವರು ಬೈದಿರೋದು ಯಾರು ಹಿಂದೂ ದೇವಿ ದೇವತೆಗಳನ್ನು ವಿರೋಧ ಮಾಡಿದಾರಲ್ಲ, ಯಾರು ನಮ್ಮ ಅಯೋಧ್ಯಪತಿ ಶ್ರೀ ರಾಮಚಂದ್ರ ಸೀತಾಮಾತೆಯನ್ನು ಇವತ್ತು ಆ, ಹಾಗೂ ಆ, ಈಶ್ವರ ಪಾರ್ವತಿಯನ್ನು ಪಾರ್ವತಿಯವರನ್ನು ಹಾಗೂ ವೀರಭದ್ರೇಶ್ವರನನ್ನು ಹೀನಾಯವಾಗಿ ನಿಂದಿಸಿದಂತ ಕೆಲವೇ ಕೆಲವು ಸ್ವಾಮಿಗಳಿಗೆ ಅವರ ಭಾಷೆಯಲ್ಲಿಯೇ ಉತ್ತರ ಕೊಡುವಂತ ಸಾಹಸ ಪೂಜ್ಯ ಕಾಡಸಿದ್ದೇಶ್ವರ ಶ್ರೀಗಳವರು. ಆದ್ರೆ ಕೆಲ ಕಾಂಗ್ರೆಸ್ಸಿಗರು ಏನ್ ಮಾಡಿದ್ರು? ಎಲ್ಲಾ ಬಸವ ಶರಣಾದಿಗರಿಗೆ ಬೈದಾರ ಅಂತೇಳಿ ಸುಳ್ಳು ಸುದ್ದಿಯನ್ನು ಹಬ್ಬಿಸಿದ್ರು. ನಾನ್ ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ, ಒಂದೇ ಒಂದು ವಿಡಿಯೋ ತೋರಿಸ್ರಿ, ಆಡಿಯೋ ತೋರಿಸ್ರಿ.
ಕನ್ನೇರಿ ಮಠದ ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮೀಜಿ ಅವರಿಗೆ ವಿಜಯಪುರ ಜಿಲ್ಲೆಗೆ ಪ್ರವೇಶ ನಿರ್ಬಂಧ ವಿಧಿಸಿರುವುದನ್ನು ಖಂಡಿಸಿ ಕೂಡಲೇ ಆದೇಶ ಹಿಂಪಡೆಯುವಂತೆ ಆಗ್ರಹಿಸಿ ಬಸವನ ಬಾಗೇವಾಡಿ ಪಟ್ಟಣದಲ್ಲಿ ವಿವಿಧ ಸಂಘಟನೆಗಳ ಸಹಯೋಗದಲ್ಲಿ ಬಸವ ಸ್ಮಾರಕದಿಂದ ಬಸವೇಶ್ವರ ವೃತ್ತದ ಮೂಲಕ ಪ್ರತಿಭಟನಾ ರ್ಯಾಲಿ ಮೂಲಕ ಹೋರಾಟ ಮಾಡಲಾಯಿತು.
ರಾಜಕಾರಣಿಗಳನ್ನ ಬಿಟ್ಟು ಈ ಸ್ವಾಮೀಜಿಯವರು ಎಲ್ಲ ದುಡ್ಡು ಕೊಟ್ಟಿದೆ ಎಲ್ಲ ರಾಜಕಾರಣಿಗಳೇ ಕಂಠ ಘೋಷವಾಗಿ ಹೇಳ್ತೀನಿ, ಸ್ವಾಮೀಜಿಯವರು ಯಾರು ಕೈಲಿ ಹಾಕಿಲ್ಲ ಇವರು.
ಸರ್ಕಾರ ನಾಡು ಕಟ್ಟುವ ಕೆಲಸ ಮಾಡಬೇಕು, ಒಡೆಯುವ ನೇತೃತ್ವ ವಹಿಸಬಾರದು. ಸರ್ಕಾರ ನಾಡಿನ ಪರಂಪರೆ ಸಂಸ್ಕೃತಿಗೆ ಗೌರವ ದಕ್ಕುವಂತೆ ಮಾಡಬೇಕು, ಅದರ ಮುಂದಾಳುಗಳಿಗೆ ಅವಮಾನ ಮಾಡೋದಲ್ಲ. ಹೀಗಾಗಿಯೇ ಈ ನಗರದ ನಿವಾಸಿಗಳಾದ ನಾವು ಈಗಿಂದಿಗೆ ಕಾಡಸಿದ್ದೇಶ್ವರ ಸ್ವಾಮೀಜಿಯವರಿಗೆ ನಗರ ಪ್ರವೇಶಕ್ಕೆ ನಿರ್ಬಂಧ ಹೇರಿರುವ ನಿರ್ಣಯದಿಂದ ಹಿಂದೆ ಸರಿಯಬೇಕಲ್ಲದೆ ವೀರಶೈವ ಲಿಂಗಾಯತ ಸಮುದಾಯವನ್ನ ಒಡೆದು ಹಿಂದೂ ಸಮಾಜದಲ್ಲಿ ಒಡಕು ತರುವ ಪ್ರಯತ್ನ ಮಾಡುತ್ತಿರುವ ಮಂತ್ರಿಗಳನ್ನ ನಿಯಂತ್ರಿಸಬೇಕು. ಇಲ್ಲವಾದರೆ ಬರುವ ದಿನಗಳಲ್ಲಿ ಉಗ್ರ ಹೋರಾಟ ನಡೆಯಲಿದ್ದು, ಜನಸಾಮಾನ್ಯರ ಸಾತ್ವಿಕ ಆಕ್ರೋಶವನ್ನ ಹೊರಹಾಕಿ ತಾಲೂಕಿನ ಉಪ ತಹಶೀಲ್ದಾರ್ ಮುಖಾಂತರ ಮಾನ್ಯ ರಾಜ್ಯಪಾಲರು ಹಾಗೂ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು. ಈ ಪ್ರತಿಭಟನೆಯಲ್ಲಿ ಭಾಗಿಯಾದ ಪೂಜ್ಯರಾದ ಗಿರೀಶಾನಂದ ಸ್ವಾಮೀಜಿ, ರಾಘವೇಂದ್ರ ಅಣ್ಣಿಗೇರಿ, ಶಿವಪುತ್ರ ಸ್ವಾಮಿಗಳು, ಮಂಜುಳಾ ಮಾತಾಜಿ, ಇನ್ನೂ ಹಲವರು ಹೋರಾಟಗಾರರು ಭಾಗಿಯಾಗಿದ್ದರು. ವರದಿ ಗಂಗಾಧರ ಆರೇರ, ಬಸವನ ಬಾಗೇವಾಡಿ.
ಯಾರು ಇವತ್ತ ಪೂಜ್ಯ ಸಿದ್ದೇಶ್ವರ ಆ, ಸ್ವಾಮಿಗಳ ನಾಡಿನಲ್ಲಿ ಇವತ್ತ ಅದೃಶ್ಯ ಕಾಡ ಸಿದ್ದೇಶ್ವರರ ಭಾವಚಿತ್ರಕ್ಕೆ ಒಬ್ಬ ಜಿಹಾದಿ ಬಂದು ವಿಜಯಪುರದ ಹೃದಯ ಭಾಗದಲ್ಲಿ ಅವರ ಭಾವಚಿತ್ರಕ್ಕೆ ಮೆಟ್ಟಿಲುಗಳಿಂದ ಹೊಡೆದು ಅದರ ಮೇಲೆ ಮೂತ್ರ ವಿಸರ್ಜನೆ ಮಾಡ್ಲಿಕ್ಕೆ ಹೋದು ಅವನ ಮೇಲೆ ಇಲ್ಲಿವರೆಗೆ ಯಾವುದೇ ಕೇಸ್ ಹಾಕಿಲ್ಲ.
ಏ ಈಗೇನ ಬಸವ ಸಂಸ್ಕೃತಿ ಅಭಿಯಾನಕ್ಕ ಕನ್ನೇರಿ ಶ್ರೀಗಳದ ಏನು ವಿರೋಧ ಅಲ್ಲ. ಮೊದಲು ಇದನ್ನ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ರಿ. ಕನ್ನೇರಿ ಶ್ರೀಗಳು ಬಸವ ಸಂಸ್ಕೃತಿ ಆಗಲಿ, ಬಸವ ಅಭಿಯಾನ ಆಗಲಿ, ಬಸವನನ್ನ ಏನೇ ಒಂದು ಕಾರ್ಯಕ್ರಮಕ್ಕ ಅವರು ವಿರೋಧವಿಲ್ಲ. ಅವರು ಬಸವ ತತ್ವದವರು, ಬಸವ ಹಿಂದೆ ನಮ್ಮ ಬಸವ ಬಸವ ಇಲ್ಲೇ ಬಸವ ಜನ್ಮಸ್ಥಳದ ಬಸವಕೋಡದವ್ರೇ ಅವರು.
ಆದ್ರೆ ಯಾರು ಹಿಂದೂ ದೇವಿ ದೇವತೆಗಳನ್ನ ಅವಮಾನ ಮಾಡಿದ್ರು ಅವರಿಗೆ ಸ್ವಾಮೀಜಿಗಳ ಬೈದಿದ್ದಕ್ಕೆ ಅವರಿಗೆ ವಿಜಯಪುರ ಜಿಲ್ಲೆಗೆ ನಿರ್ಬಂಧ ಹಾಕಿದ್ದಾರೆ.
ಅವರ ಜನನ ಅದು ನಮ್ಮ ಬಸವನಾಡಿನವರು ಬಸವ ವಿರೋಧಿಗಳಲ್ಲ. ಇವರು ಸುಮ್ಮ ಸುಮ್ಮನೆ ಕಾಡು ಸಿದ್ದೇಶ್ವರಗಳನ್ನ ಬಸವ ವಿರೋಧಿ ಬಸವ ವಿರೋಧಿ ಅಂತ ಹೇಳಿ ಪಟ್ಟವನ್ನ ಕಟ್ಟವ್ರು ಯಾರಪ್ಪ ಅಂದ್ರ ಯಾವ ಯಾವುದೋ ಸ್ವಾಮೀಜಿಗಳಲ್ಲ, ಈ ಕಿಡಿಗೇಡಿ ರಾಜಕಾರಣಿಗಳು ಈ ಪಟ್ಟಗಳನ್ನ ಕಟ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಚ್ಛೆ ಬಯಸ್ತೇನೆ.
ನನಗನ್ನಿಸ್ತಾ ಇದೆ, ಇದು ಕರ್ನಾಟಕದಲ್ಲಿ ಪ್ರಪ್ರಥಮ ಬಾರಿ ಇರಬೇಕು ಇಂಥ ಒಬ್ಬ ಕಾಯಕ ಯೋಗಿ ಪೂಜ್ಯ ಕಾಡಸಿದ್ದೇಶ್ವರ ಶ್ರೀಗಳಂತ ಒಬ್ಬ ಸ್ವಾಮಿಗಳ ಮೇಲೆ ನಿರ್ಬಂಧನೆ ಹೇರಿದ್ದು ನಾಚಿಕೆಗೇಡಿನ ಪ್ರಶ್ನೆ ಇದು. ಇಡೀ ನೀವು ಕೇವಲ ಕಾಡಸಿದ್ದೇಶ್ವರ ಸ್ವಾಮಿಗಳ ಮೇಲೆ ನಿರ್ಬಂಧನೆ ಏರಿಲ್ಲ, ಇಡೀ ಹಿಂದೂ ಸಮಾಜದವನ್ನೇ ಅಪಮಾನ ಮಾಡಿದಿರಿ, ಎದುರು ಹಾಕೊಂಡಿದ್ದೀರಿ.
ಯಾಕಂದ್ರ ಈ ಪೂಜ್ಯರು ಈ
ಸುಮ್ಮ ಸುಮ್ಮಕ್ಕೆ ತಮ್ಮ ಕೈಲೇ ತಮಗ ಬಸವ ತತ್ವ ಬೆಳೆಸೋದಾಗಲಿಲ್ಲಪ್ಪ ಅಂದ್ರೆ ಬಸವ ತತ್ವ ದಾರಿಯಲ್ಲಿ ನಡೆಯತಕ್ಕಂಥವ್ರನ್ನ ತಪ್ಪು ಅನ್ನೋದು ಹೇಳೋದು ಮತ್ತು ನಿರ್ಬಂಧನ ಹೇರಿರೋದು ಇದು ಮಹಾ ಘೋರ ಅನ್ಯಾಯ. ಯಾಕಂದ್ರೆ ಇಂಥ ಬಸವನಾಡಿನಲ್ಲಿ ಬಸವ ತತ್ವಕ್ಕೆ ಎಲ್ಲ ಜಾತಿಯವ್ರನ್ನ ನಾವೆಲ್ಲರೂ ನಮ್ಮ ಬಸವ ತತ್ವದ ಮೂಲಕ ನಾವೆಲ್ಲರೂ ಬಸವ ಭಕ್ತರು, ಎಲ್ಲ ನಾವು ಒಂದೇ ಧರ್ಮ, ಬಸವ ಧರ್ಮ ಮತ್ತು ಹಿಂದೂ ಧರ್ಮ, ಇವೆಲ್ಲ ಧರ್ಮಗಳು ನಾವೆಲ್ಲ ಧರ್ಮದವರು ಅಂತೇಳಿ ಕಿಶಿಂದ ನಾವು ತಿಳ್ಕೋಬೇಕು ವಿನಃ ಹೊರತಾಗಿ ಈಗ ಎಷ್ಟೋ ಮಂದಿ ಸ್ವಾಮೀಜಿಗಳು ಸಾಕಷ್ಟು ಬಸವ ತತ್ವ ಆಗಿರ್ಬೋದು, ಹಿಂದೂ ಧರ್ಮದ ಹಿಂದೂ ದೇವಾನು ದೇವತೆಗಳ ಬಗ್ಗೆ ಮಾತಾಡಿದ್ರೆ ಅವರು ವಿರುದ್ಧ ಯಾರು ಇವರು ಸ್ವಾಮಿಗಳು ದನಿ ಎತ್ತಲಿಲ್ಲ. ಯಾಕಪ್ಪ ಅಂದ್ರೆ ಬಸವ ಭಕ್ತರು ಆಗಲಿ ಎತ್ತಲಿಲ್ಲ, ಅವ್ರ ಹಿಂದೆ ರಾಜಕೀಯ ಇದೆ ಅಂತೇಳಿ ಕಿಶಿಂದ ದನಿ ಎತ್ತಲಿಲ್ಲ. ಇವರಿಂದ ಅಪ್ಗಳು ಮನಸ್ಸು ಮಾಡೋದು ಬೇಡ. ನಾವೆಲ್ಲ ಕಾಡ ಸಿದ್ದೇಶ್ವರ ಭಕ್ತರು ಏನಾದರೂ ರೊಚ್ಚಿ ಗೆದ್ರ ಇಡೀ ದೇಶಾದ್ಯಂತ ಮುಂದಾಗುವ ಅನಾಹುತ ಈ ರಾಜ್ಯ ಸರ್ಕಾರ ಹೊಣೆ ಆಗ್ತದ.
ಇತಿಹಾಸದಾಗೆ ಸ್ವಾಮಿಗಳು ನಿರ್ಬಂಧ ಹೇಳ್ಯಾರಂದ್ರ ಇದು ಬಹಳ ಒಂದು ಮನಸ್ಸಿನ ಸಂಗತಿ, ನೋವಿನ ಸಂಗತಿ. ಹೇರ್ಬಾರ್ದು ಸ್ವಾಮಿಗಳು ನೋವನ್ನು. ಯಾಕೆ ಸ್ವಾಮಿಗಳಿಗೆ ನೀವು ನಿರ್ಬಂಧ ಹೇರ್ಬೇಕ್ರಿ? ತುಡುಗು ಮಾಡ್ಯಾರ, ಕಳುವು ಮಾಡ್ಯಾರ. ತುಡುಗು ಮಾಡ್ದವ್ರು ಬಿಡ್ತೀರಿ, ಕಳುವು ಮಾಡ್ದವ್ರನ್ನ ಬಿಡ್ತೀರಿ, ಬ್ಲಾಸ್ಟ್ ಮಾಡ್ದವ್ರನ್ನ ಬಿಡ್ತೀರಿ, ಬಾಂಬ್ ಹಾಕ್ದವ್ರನ್ನ ಬಿಡ್ತೀರಿ. ಒಂದು ಒಳ್ಳೆಯ ಸ್ವಾಮಿಗಳಿಗೆ ನೀವು ನಿರ್ಬಂಧ ಹೇರ್ತೀರಂದ್ರ ನೀವು ಎಂಥ ಸರ್ಕಾರ ಇದು? ಸರ್ಕಾರಕ್ಕ ಚೀಮಾರಿ ಹಾಕ್ತಾರೆ ಬರುವಂಥ ದಿವಸದಲ್ಲಿ. ಯಾಕೆ ಈ ಮಾತನ್ನ ಹೇಳ್ತೀನಂದ್ರ ಸ್ವಾಮಿಗಳಿಗೆ ಬಹಳ ನೋವಾಗ್ಯದ. ಸ್ವಾಮಿಗಳಿಗೆ ಹಿತೈಷಿಗಳು ಭಾಳ ಮಂದಿ ಅದಾರ. ಬಿಜಾಪುರ ಜಿಲ್ಲಾದ್ಯಂತ ಮಹಾರಾಷ್ಟ್ರದೊಳಗನೂ ಅದಾರ. ಅಂತ ಸ್ವಾಮಿಗಳಿಗೆ ನಿರ್ಬಂಧ ಹೇರಬಾರ್ದು. ಸರ್ಕಾರ ಸರ್ಕಾರ ಎಚ್ಚೆತ್ಕೋಬೇಕು. ರಾಜ್ಯ ಮಹಾರಾಜರಿಂದ ಪೂಜ್ಯರಿಗೆ ಗೌರವ ಕೊಡ್ತಾರ. ಅಂತ ಪೂಜ್ಯರಿಗೆ ನೀವು ಗೌರವ ಕೊಡ್ಲಿಕ್ಕಂದ್ರ ಬರತಕ್ಕ ಜನ್ಮಾನದಲ್ಲಿ ಪೂಜ್ಯರ ಹಿತೈಷಿಗಳು, ಪೂಜ್ಯರ ಏನು ಒಂದು ಇವರು ಅದಾರ ಶಿಷ್ಯರು ಬಹಳ ನೋವಾಗ್ಯದ. ತಾವು ರಾಜಕಾರಣಗಳು ಮಾಡ್ತಿರ್ಲ, ಸ್ವಾಮಿಗಳ ಮೇಲೆ ಮಾಡಬೇಡ್ರಿ.